ಚಿಕ್ಕಬಳ್ಳಾಪುರ:-DC ಕಚೇರಿ ಆವರಣದಲ್ಲಿ ಡ್ರೈವರ್ ಆತ್ಮಹತ್ಯೆ. ಬಾಬು ಎಂ 33 ವರ್ಷ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ. ಡಿಸಿ ಕಚೇರಿಯಲ್ಲಿ ಲೆಕ್ಕ ಪರಿಶೋಧನೆ ಇಲಾಖೆಯಲ್ಲಿ ಡ್ರೈವರ್ ಆಗಿದ್ದ ಬಾಬು ಇಂದು ಮುಂಜಾನೆ 5 ಗಂಟೆಗೆ ಮನೆ ಬಿಟ್ಟು ಬಂದ ಬಾಬು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡಿಸಿ ಕಚೇರಿಯ ಆವರಣದಲ್ಲಿ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ. ಆತ್ಮಹತ್ಯೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. 8 ವರ್ಷದಿಂದ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ ಬಾಬು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಮಾಹಿತಿ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಘಟನೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ಪರಿಶೀಲನೆ.
ಅಂತ ಏನಣ್ಣ ಸಮಸ್ಯೆ ಆಕ್ಚುಲಿ ನಿಮ್ಮ ಗಮನಕ್ಕೆ ಬಂದಿದೆ?
ಸಮಸ್ಯೆ ಏನಿರಲಿಲ್ಲ, ಇಲ್ಲಿ ಚೆನ್ನಾಗಿ ಡ್ಯೂಟಿ ಮಾಡ್ಕೊಂಡು ಆರಾಮಾಗಿದ್ವಿ.
ಹಾಂ ಸರ್.
ಬಟ್ ಅವ್ನ ಪರ್ಸ್ನಲ್ ಏನಂತ ಗೊತ್ತಿಲ್ಲ.
ಹಾಂ.
ಬೆಳಿಗ್ಗೆ ರಾತ್ರಿ ನಿನ್ನೆ ಏನೋ ಡೆತ್ ನೋಟು ನಮ್ಮ ನಾದಿನಿಯವ್ರು ಕಳಿಸಿದ್ರು.
ಅಣ್ಣ, ಸ್ವಲ್ಪ ಕೆಳಗಡೆ ಕ್ಯಾಮ್ರಾ. ಹಾಂ.
ಡೆತ್ ನೋಟ್ ಅವರು ಡಿಲೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾರೋ ಇಲ್ಲಿ ಶಿಲ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ರಂತೆ.
ಹಾಂ.
ಏನೋ ನಿಮ್ಮ ಯಜಮಾನ್ರು ಈ ಥರ ಕಳಿಸಿದ್ದಾರೆ, ಅದೇನೋ ನೋಡ್ಕೊ ಅಂತ ಹೇಳ್ಬಿಟ್ಟು ಹುಡುಗಿಗೆ ಹೇಳಿದ್ದಾರೆ.
ಹ್ಞೂ.
ಅದನ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನ್ನ ಕೇಳೋಣ ಅನ್ನೋಷ್ಟರಲ್ಲಿ, ಇನ್ನು ಹುಡುಗಿ ನನಗೆ ಹೇಳೋಣ ಅನ್ನೋಷ್ಟರಲ್ಲಿ ಬೆಳಿಗ್ಗೆ ಈ ಥರ
ಏನಿದೆ ಅಣ್ಣ ಡೆತ್ ನೋಟಲ್ಲಿ?
ಡೆತ್ ನೋಟಲ್ಲಿ ಏನೋ ಒಂದು 25 ಹಿಂಗೆ ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಯಾರೋ ಒಂದು 15ರಿಂದ 25 ಲಕ್ಷವರೆಗೂ ಇಸ್ಕೊಂಡಿದ್ದಾರೆ.
5 ಲಕ್ಷ. ಹ್ಞೂ.
ಅದೇನೋ ಅದರಲ್ಲಿ ಇಟ್ಟಿದ್ದಾನೆ, ಅದನ್ನ ನೋಡಬೇಕು.
ಹ್ಞೂ.
ನಾನು ಇನ್ನೂ ನೋಡಿಲ್ಲ ಡೆತ್ ನೋಟು.
ಹ್ಞೂ.
ಅವರೇ ಹೇಳಿದ್ರು ನೋಡಿ, ಪೊಲೀಸರು ನೋಡಿ ಅವರು ಹೇಳಿದ್ರು.
ನಿಮ್ಮ ತಮ್ಮ ಯಾವಾದರೂ ಈ ರೀತಿ ಕೆಲಸಕ್ಕೆ ಸೇರ್ಕೊಳ್ತಿದ್ದೀನಿ, ಸ್ವಲ್ಪ ದುಡ್ಡಿನ ಅವಶ್ಯ ಈ ಥರ ಏನೋ ಹೇಳ್ಕೊಂಡಿದ್ರು ಸರ್?
ಆ ಥರ ಪರ್ಸ್ನಲ್ ಏನು ಏನಿರಲಿಲ್ಲ. ಮನೆ ಕಟ್ಟೋದು ಸ್ವಲ್ಪ ಹೇಳ್ತಾ ಇದ್ದ ಅಷ್ಟೇ, ಅದಕ್ಕೆ ಇದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ.
ನಾನು ಬಟ್ ಇದು ಗೌರ್ಮೆಂಟ್ ಕೆಲಸದ್ದು ಅದೇನು ಹೇಳಿರಲಿಲ್ಲ.
ಹ್ಞೂ.
ಇದು ಮನೆ ಕೆಲಸ ಅದಕ್ಕೆ ಮಾಡಿದಾಗ ಸ್ವಲ್ಪ ಸಾಲ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಮನೆ ಹರ್ಸ್ಕೊತಾ ಇದ್ದ ಅವನು. PF ಅಂತೆ ಅದು ಅದು ಏನೋ ಮಾಡ್ಕೊಂಡು ಹರ್ಸ್ಕೊತಾ ಇದ್ದ.
ಹ್ಞೂ.
ಅದು ಬಿಟ್ಟರೆ ಏನು ನಮ್ಮ ಹತ್ರ ಆ ಥರ ಪರ್ಸ್ನಲ್ ಏನೂ ಹೇಳಿರಲಿಲ್ಲ. ಶಿಲ್ಪ ಅನ್ನೋ ಹುಡುಗಿದು ಮಾತ್ರ, ಈ ಹುಡುಗಿ ಇದಕ್ಕೂ ಮುಂಚೆ ಒಂದ್ಸಲ ಹೇಳಿದ್ಲು, ಈ ಥರ ಈ ಥರ ಮಾಡ್ತಾಯಿದ್ದಾರೆ ನೋಡ್ಕೊ ಅಲ್ಲಿ ಆಫೀಸ್ ಹತ್ರ.
ಹ್ಞೂ.
ನಾನು ಇಲ್ಲಿ ನೋಡಿದಾಗ ಅವ್ರಿಗೆ ಆ ಥರ ಏನು ಕಾಣಿಸ್ಕೊಂಡಿಲ್ಲ.
ಹ್ಞೂ.
ಬಟ್ ಈ ಹುಡುಗಿ ತಿರ್ಗಾ ಈ ಥರ ತಿರ್ಗಿ ಮಾಡ್ತಾ ಒಂದು 2-3 ಸಲ ಹೇಳಿದ್ಲು. ನಾನು ಆ ಥರ ನನಗೇನು ಕಾಣಿಸ್ಕೊಂಡಿಲ್ಲ. ಈಗ ಹಂಗೆ ಅವ್ರು ಇವ್ರು ಹೇಳ್ತಾಯಿದ್ರು, ತಿರ್ಗಾ ಈ ಥರ ಆಫೀಸಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ತಿರ್ಗಾ ಹುಡುಗಿ ಡೆತ್ ನೋಟ್ ಆ ಹುಡುಗಿನೇ ಕಳಿಸಿ, ಆ ಹುಡುಗಿನೇ ಡೆತ್ ನೋಟ್ ಕಳಿಸಿ ಈ ಥರ
ಹಾಂ, ಹೇಳಿ.
బాబు అంత చేసుకునేవాడు కాదు.
ಇದು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಈ ಹುಡುಗಿ ನನ್ನ ಕೇಳೋಣ ಏನೋ ನೋಡಿ ಈ ಥರ ಕಳಿಸಿದ್ದಾರೆ, ಆ ಹುಡುಗಿನ ಕೇಳಿ ಅನ್ನೋ ಸಲ ಬೆಳಗ್ಗೆ ಈ ಥರ ಮಾಡ್ತಾರೆ.
ఏం చేసుకునేవాడు?
ನಿಮ್ಮ ಹೆಸರೇನು?
ಲೋಕೇಶ್.
ಲೋಕೇಶ್.
ಅವನ್ ಫೋನ್ ರಿಸೀವ್ ಮಾಡಿಲ್ಲ. ರಾತ್ರಿ ಅವನಷ್ಟಕ್ಕೆ ಅವನೇ ಮಾಡ್ದ.
ಏನು ಹೇಳ್ದಮ್ಮ ರಾತ್ರಿ ಮಾಡಿ?
ಏನು ಹೇಳಿಲ್ಲ. ಊಟ ಆಯ್ತಾ ಅಂದ. ಹ್ಞೂ ಆಯ್ತಪ್ಪ ಅಂದೆ ಅಷ್ಟೇ.
ಹಾಂ, ಬಿಡಕ್ಕೆ. ಅಮ್ಮ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರ ನಿಮ್ಮ ಮಗ ಇಲ್ಲಿ?
ಒಂದ್ 5 ವರ್ಷ 6 ವರ್ಷ ಆಯ್ತು ಸರ್, ಇನ್ನೂ ಜಾಸ್ತಿನೇ ಆಯ್ತು.
ಹಾಂ ಹಾಂ. ಈಗೇನೋ ಡೆತ್ ನೋಟ್ ಬರ್ದಿದ್ರಂತಲ್ಲಕ್ಕ, ಡೆತ್ ನೋಟ್ ಏನೋ ಬರ್ದಿದ್ರಂತೆ ಗೊತ್ತಾಯ್ತು.
ಇಲ್ಲೇ ಮಾಡ್ದೆ. ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ.
ನಿಮ್ಗೆ ಯಾರು ಹೇಳಿದ್ರು ಹಿಂಗಾಗಿದೆ ಅಂತ?
ಸುಮ್ಮನೆ ಬಾಬಾ ಅಂದ್ರು ಅಷ್ಟೇ. ನನಗೆ ಏನಾಗಿದೆ ಅಂತ ಇದುವರೆಗೂ ನನಗೆ ಹೇಳಲೇ ಇಲ್ಲ.
ಓಕೆ.
ಸುಮ್ಮನೆ ಚಿಕ್ಕಬಳ್ಳಾಪುರ ಬಾ, ಚಿಕ್ಕಬಳ್ಳಾಪುರ ಬಾ.
ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ರಾ?
ಹಲೋ.
ರಾತ್ರಿ ಮಾತಾಡ್ದೆ ಸರ್, ರಾತ್ರಿ 9 ಗಂಟೆಯಲ್ಲಿ ಮಾತಾಡ್ದ.
ಓಕೆ ಅಣ್ಣ, ಆಯ್ತು.
ಏನು ಹೇಳಿದ್ರು?
ಏನು ಮಾಡ್ತಾ ಇದ್ದೀಯಮ್ಮ ಅಂದರೆ ಮಲ್ಕೊಂಡಿದ್ದೀನಪ್ಪ ಅಂದ. ಅಂದೆ ಅಜ್ಜಿಗೆ ಫೋನ್ ಕೊಡು ಅಂದ. ಅಜ್ಜಿ ಮಲ್ಗವಳೆ ಅಂತ ಅಷ್ಟೇ ಹೇಳಿದ್ದು. ಊಟ ತಿಂದ ಅಂದ. ಹ್ಞೂ ತಿಂದೆ ಅಂದೆ. ನೀನು ತಿಂದ ಅಂದೆ. ಅವ್ರ ಹೆಂಡ್ತಿಗೆ ಊಟ ಹಾಕ ಬಮ್ಮೆ ಅಂತ ಹೇಳ್ತಾ ಇದ್ದ. ಹುಡುಗಿ ಊಟ ಹಾಕ ಬಂದು ಕೊಟ್ಲು. ಸರಿ ಆಯ್ತು ಅಂತ ಇಕ್ಬಿಟ್ರು ಅಷ್ಟೇ. ಏನು ಮಾತಾಡಿಲ್ಲ, ಏನು ಹೇಳಲಿಲ್ಲ,
ನಿಮ್ಮ ಮಗ ಪರ್ಸನಲ್ ಏನು ಹೇಳ್ಕೊಂತಿರ್ಲಿಲ್ವಾ?
ಏನು ಹೇಳ್ಕೊಂತ ಇರ್ಲಿಲ್ಲ ಸರ್,
ಅಮ್ಮ, ನಿಮ್ಮ ಹೆಸರು?
ಏನು ಹೇಳ್ತಾ ಇರ್ಲಿಲ್ಲ.
ನಿಮ್ಮ ಹೆಸರಮ್ಮ?
ಕಾಳಮ್ಮ ಅಂತ.
ಅಣ್ಣ, ನೀವು ಇಲ್ಲೇ ಕೆಲಸ ಮಾಡೋದಲ್ವಾ? ಒಂದು ನಿಮಿಷ. ಏನಿಲ್ಲ, ಯಾಕೆ ನಿಮ್ಮ ತಮ್ಮ, ನೀವೇನು ಕೆಲಸ ಮಾಡ್ತೀರಾ?
ನಾನು ಇಲ್ಲಿ DS.
ಒಂದು ನಿಮಿಷ. ತಾವು ಡ್ರೈವರ್, ನಿಮ್ಮ ತಮ್ಮನೂ ಡ್ರೈವರ್ ಆಗಿದ್ದಲ್ಲ, CO CO ಯಾರು?
ಹಾಂ ಹಾಂ.
ಮಂಜು.
ಒಬ್ರು ಪರ್ಸನ್ ಸುಸೈಡ್ ಮಾಡಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಅವರದ್ದು ಹೆಸರು ಬಾಬು, ಅರೌಂಡ್ 35 ಇಯರ್ಸ್ ಏಜ್, ಬಾಪೂಜಿ ನಗರ್, ಚಿಕ್ಕಬಳ್ಳಾಪುರ ವಾಸ ಅವರದ್ದು. ಅವರು ಚೀಫ್ ಅಕೌಂಟ್ ಆಫೀಸರ್ ರಘುದು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಕಾಂಟ್ರಾಕ್ಟ್ ಡ್ರೈವರ್ ಆಗಿ 6-7 ಇಯರ್ಸ್ ಇಂದ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ಅಲ್ಲಿ ಮಾರ್ನಿಂಗ್ ಮೀಟಿಂಗ್ಗೆ ಹೋಗಬೇಕು, ಈ ಥರ ಮನೆ ಬಿಟ್ಟು ಇಲ್ಲಿ ಬಂದಿದ್ದಾರೆ, ಇಲ್ಲಿ ಸುಸೈಡ್ ಮಾಡಿದ್ದಾರೆ. ನಮಗೆ ಮಾಹಿತಿ ಬಂದಿದೆ, ನಾವು ಇಲ್ಲಿ ಸ್ಪಾಟ್ಗೆ ಬಂದು ಬಾಡಿಗೆ ಶಿಫ್ಟ್ ಮಾಡಿದ್ದೀವಿ ಮತ್ತು ಮಾಜರ್ ವಗೇರೆ ಎಲ್ಲ ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಅಂದರೆ ಸರ್, ಡೆತ್ ನೋಟ್ ಬರ್ದಿಟ್ಟು ಏನಾದರೂ ಸೂಸೈಡ್ ಮಾಡ್ತೀನಿ ಅಂತ ಮಾಡಿ
ಅದು ಪಾಕೆಟಲ್ಲಿ ನಮಗೆ ಒಂದು ಡೆತ್ ನೋಟ್ ಸಿಕ್ಕಿದೆ. ಆ ಡೆತ್ ನೋಟಲ್ಲಿ ಏನೇನು ಪಾಯಿಂಟ್ಸ್ ಇದೆ ಅದು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪಾಯಿಂಟ್ ಬೈ ಪಾಯಿಂಟ್ ಹೇಗೆ ಥರ ಮೆನ್ಷನ್ ಮಾಡಿದ್ದಾರೆ ಆ ವಿಚಾರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಮುಂದೆ ಹೋಗ್ತೀವಿ ನಾವು.
ಅಂದರೆ ಸರ್, ಏನಾದರೂ ಕೂಲಂಕುಷ ಕಾರಣ ಅಂತ ಏನಾದರೂ ಇಂಥದ್ದೇ ಅಂತ ಪರ್ಟಿಕ್ಯುಲರ್.
ಏನಾದರೂ ಪರ್ಮನೆಂಟ್ ಜಾಬ್ ಸಿಗುತ್ತೆ, ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಈ ಕಾರಣ ಬಗ್ಗೆ ಏನು ಮೋಸ ಆಗಿದೆ, ಫ್ರಾಡ್ ಆಗಿದೆ, ಈ ಥರ ಏನಾದರೂ ಮೆನ್ಷನ್ ಮಾಡಿದ್ದಾರೆ. ಹೆಸರು ವಗೇರೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಬಟ್ ಅದು ಎಲ್ಲ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಫಸ್ಟ್.
ಏನು ಘಟನೆ ಆಗಿದೆ ಸರ್?
ಸರ್, ಹೇಳ್ಬಿಡಿ ಸರ್, ಏನಾಗಿದೆ ಅಂತ ಹೇಳ್ಬಿಟ್ಟು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ DC office ಆವರಣದಲ್ಲಿ COZP office ಹತ್ರ, ಜಿಲ್ಲಾ ಪಂಚಾಯತ್ ಆಫೀಸ್ ಹಿಂಭಾಗ ಒಂದು ಸುಸೈಡ್ ಕೇಸ್ ರಿಪೋರ್ಟ್ ಆಗಿದೆ ಅರ್ಲಿ ಮಾರ್ನಿಂಗ್.
ಇದು ನಿಂಗೆ ರೀಚ್ ಆಗತ್ತೆ. ಇರಲಿ ಬಿಡು, ಕರೆಕ್ಟಾಗಿ.
ನಾವು ಈ ಸ್ಪಾಟ್ಗೆ ಬಂದಾಗ ನಮಗೆ ಮಾಹಿತಿ ಬಂದಿದೆ ಕಿ ಇವರು ಯಾರು ಸುಸೈಡ್ ಮಾಡಿದಾರ, ಅವ್ರದ್ದು ಹೆಸರು ಎಂ ಬಾಬು, ಚೀಫ್ ಅಕೌಂಟ್ ಆಫೀಸರ್ಸ್ ಗಾಡಿ ಡ್ರೈವ್ ಗಾಡಿದು ಡ್ರೈವರ್ ಇದ್ದೀರಾ ಅವರು.
ಅಣ್ಣ, ಆನಲ್ಲಿದೆ, ಕನೆಕ್ಟ್ ಮಾಡ್ಕೊಂಡಿಲ್ಲ. ಇಲ್ಲ, ಆನಲ್ಲಿ ಐತೆ ನೋಡಿ.
ಲಾಸ್ಟ್ 6-7 ವರ್ಷದಿಂದ ಇದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು.
ಹಾಂ ಹಾಂ ಸರಿ ಅಣ್ಣ, ಆಯಿತು, ಕೊಟ್ಟೆ.
ಮತ್ತು ಇವತ್ತು ಬೆಳಿಗ್ಗೆ ಅವರು ವೈಫ್ಗೆ ಹೇಳಿ ಏನಾದರೂ ಅರ್ಲಿ ಮಾರ್ನಿಂಗ್ ಕೆಲಸ
ಹಾಂ, ಅದು ಕೊಡ್ತೀನಿ ಅಣ್ಣ.
ಮೇಲೆ
ಓಕೆ.
ಇದೆ, ನಾನು ಮೀಟಿಂಗ್ಗೆ ಹೋಗಬೇಕು ಈ ಥರ ಹೇಳಿ ಇಲ್ಲಿ ಬಂದು ಗಾಡಿ ಗೌರ್ಮೆಂಟ್ ಗಾಡಿಯಿಂದ ಬಂದು ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಪಕ್ಕದಲ್ಲಿ ಒಂದು ಮರದಿಂದ ರೋಪ್ ಹಾಕಿ ಸುಸೈಡ್ ಮಾಡಿದ್ದಾರೆ.
ಎರಡು ಇಲ್ಲ, ಕೈ ಬ್ಯಾಲೆನ್ಸ್ ಪ್ರವೀಣ, ಕೈ ಮೇಕೆತ್ತು, ಎರಡು ಬ್ಯಾಲೆನ್ಸ್ ಮಾಡ್ತಿಲ್ಲ.
ಸರ್, ಎಷ್ಟೊತ್ತಲ್ಲಿ ಸರ್ ಆಗಿರೋದು?
ಇದು ಬೆಳಿಗ್ಗೆ ಮನೆ ಇವರು 5, 5:30ಗೆ ಬಿಟ್ಟಿದ್ದೀರಾ, ಬಟ್ I think around 6 ಆಗಿದೆ. ಬಟ್ ಪೊಲೀಸ್ಗೆ ಮಾಹಿತಿ ಅರೌಂಡ್ 8 ಗಂಟೆಗೆ ಬಂದಿದೆ, 8, 8:30ಗೆ ಬಂದಿದೆ. Because early morning ಆಫೀಸಲ್ಲಿ ಮೂಮೆಂಟ್ ಇಲ್ಲ. ಯಾವ ಟೈಮ್ಗೆ ಮೂಮೆಂಟ್ ಆಗಿದೆ ಆ ಟೈಮ್ಗೆ ಯಾರಿಗೆ ಗೊತ್ತಾಗಿದೆ ಅವರು ಹೇಳಿದ್ದಾರೆ ಪೊಲೀಸ್ಗೆ.
ಸರ್, ಈಗ ಡೆತ್ ನೋಟು ಪತ್ತೆಯಾಗಿದೆ ಅಂತ ಹೇಳ್ತಾರೆ, ಅದರಲ್ಲಿ ಏನಿದೆ ಸರ್?
ಅವ್ರದ್ದು ಪಾಕೆಟಲ್ಲಿ ಡೆತ್ ನೋಟ್ ಸಿಕ್ಕಿದೆ, 4 ಪೇಜ್ದು ಡೆತ್ ನೋಟ್ ಇದೆ. ಅದು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪಾಯಿಂಟ್ ಬೈ ಪಾಯಿಂಟ್ ಏನೇನು ಮಾಹಿತಿಯಲ್ಲಿ ಮೆನ್ಷನ್ ಮಾಡಿದಾರೆ ಅವರು, ಅದು ಎಲ್ಲ ವಿಚಾರಣೆ ಮಾಡಿ ಇನ್ವೆಸ್ಟಿಗೇಷನಲ್ಲಿ ಮುಂದೆ ಆ್ಯಡ್ ಮಾಡ್ತೀನಿ ಅದು ಎಲ್ಲ.
ಏನು ಸರ್ಕಾರಿ ಕೆಲಸ?
ಯಾರೋ ರಾಜಕಾರಣಿ ಹೆಸರು ಮೆನ್ಷನ್ ಆಗಿದೆ ಅಂತ ಅದರಲ್ಲಿ.
ಅದು ನೋಡಿ, ಮೂರ್ನಾಲ್ಕು ಜನದ ಹೆಸರು ಇವರು ಮೆನ್ಷನ್ ಮಾಡಿದ್ದಾರೆ ಅಲ್ಲಿ, ಮತ್ತು ಬೇರೆ ಬೇರೆ ರೀಸನ್ಸ್ ಮೆನ್ಷನ್ ಮಾಡಿದ್ದಾರೆ. ಅದು ಎಲ್ಲ ಪರಿಶೀಲನೆ ಮಾಡಿಕೊಂಡು ಈಗ ನಾವು ಸೀಸ್ ಮಾಡಿದ್ದೀವಿ. ಅದನ್ನು ಮಾಜರ್ ಮಾಡಿ ಅದನ್ನು ಸರಿಯಾಗಿ ಥರ ಪರಿಶೀಲನೆ ಮಾಡಿ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದೆ ಹೋಗ್ತೀವಿ.
ಸರ್, ಏನಿದೆ ಸರ್ ಡೆತ್ ನೋಟಲ್ಲಿ ಏನೇನಿದೆ?
ಅದು ನಾವು ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದೀವಿ, ನೋಡಬೇಕು, ಪರಿಶೀಲನೆ ಮಾಡಬೇಕು ಡೆತ್ ನೋಟ್ದು ಸರಿಯಾಗಿ.